Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರವನ್ನು ಸಲ್ಲಿಸುವವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅವರು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಯಾರ್ಯಾರಿಗೆ ಸಾಕ್ಷಿಗಳಾಗಬೇಕೋ ಅವರೆಲ್ಲರನ್ನು ಹಾಗೆ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಯೌವನಸ್ಥರೇ ಎಚ್ಚರ ಭಾಗ 5. ಯೌವನಸ್ಥರೇ ಎಚ್ಚರ ಭಾಗ 5 ವಚನದ ಕಡೆಗೆ ಹೋಗೋಣ. ನಿನ್ನೆ ಕೂಡ ಜ್ಞಾನೋಕ್ತಿ 1ನೇ ಅಧ್ಯಾಯ 12ರವರೆಗೆ ಆಗಿದೆ. ಇವತ್ತು 13ರಿಂದ ಮುಂದುವರಿಯೋಣ. ಜ್ಞಾನೋಕ್ತಿಗಳು 1ನೇ ಅಧ್ಯಾಯ 13ರಿಂದ. ಸಕಲ ವಿಧವಾದ ಅಮೂಲ್ಯ ಸಂಪತ್ತನ್ನು ಕಂಡುಹಿಡಿದು ಕೊಳ್ಳೆ ಮಾಡಿ ನಮ್ಮ ಮನೆಗಳಲ್ಲಿ ತುಂಬುವೆವು, ನಮ್ಮ ಸಂಗಡ ಪಾಲುಗಾರನಾಗು, ನಮ್ಮೆಲ್ಲರಿಗೂ ಹುದುವಾದ ಒಂದೇ ಹಮ್ಮಣಿ ಇರುವುದು ಎಂದು ಹೇಳಿದರೆ, ಮಗನೇ, ಅವರೊಡನೆ ದಾರಿಯಲ್ಲಿ ನಡೆಯಬಾರದು, ಅವರ ಮಾರ್ಗದಲ್ಲಿ ನೀನು ಹೆಜ್ಜೆ ಇಡಬೇಡ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಬಾ ಹೋಗೋಣ, ಕದಿಯೋಣ, ಮಾಡೋಣ, ಹೊಡೆಯೋಣ ಅಂತ ಹೇಳಿಕೊಂಡು ನಾನಾ ರೀತಿಯಲ್ಲಿ ಕಳ್ಳತನ ಮಾಡಿ ಇನ್ನೊಬ್ಬರ ಮನೆ ಹಾಳು ಮಾಡಿ ನಾವು ಒಳ್ಳೆಯದಾಗೋಣ ಎಂಬುದಾಗಿ, ಬಾ ನಾವು ಐಶ್ವರ್ಯವಂತರಾಗೋಣ, ನಾವು ಹಣವಂತರಾಗೋಣ, ನಾವು ಚೆನ್ನಾಗಿ ಜೀವಿಸೋಣ ಅಂತ ಹೇಳಿದರೆ ಅಂಥವ್ರ ಜೊತೆಲಿ ಹೋಗಬಾರದು, ಅಂಥವರಿಂದ ದೂರ ಇರಬೇಕು. ನಮ್ಮ ಸಂಗ ನಮ್ಮ ಜೊತೆಲಿ ನೀನು ಬಾ, ನಾವೆಲ್ಲರೂ ಒಂದೇ ಅಂತ ಹೇಳುವಂಥದ್ದು ಹೇಳೋರು ಕೂಡ ಇದ್ದಾರೆ. ಹಾಗೆ ಅಂಥವ್ರ ಜೊತೆಲಿ ಹೇಳಿ ನಡೆಯಬಾರದು. ಖಂಡಿತವಾಗಿ ಒಂದಲ್ಲೊಂದು ಅವರಂತೂ ನಾಶದ ಮಾರ್ಗಕ್ಕೆ ಹೋಗ್ತಾ ಇದ್ದಾರೆ. ಹೀಗೆ ದೇವರೊಂದಿಗೆ ಜೀವಿಸುವಂಥ ನನ್ನ ಸಹೋದರ ಸಹೋದರರೇ, ಇಂಥವರನ್ನು ಕೂಡ ಸ್ನೇಹಚಾರ ಮಾಡಿಕೊಂಡು ಅವರ ಜೊತೆಲಿ ಇರಬಾರ್ದು. ದೇವರ ಆಶೀರ್ವಾದವನ್ನು ಕಳೆದುಕೊಳ್ಬೇಕಾಗ್ತದೆ. ನನ್ನ ಹೇಳಿದಾಗೆ ಮತ್ತೆ ನಾನಾ ಥರದ ಕಷ್ಟ ಸಂಕಟ ದುಃಖಗಳಿಗೆ ಗುರಿಯಾಗಬೇಕಾಗ್ತದೆ. ಹಾಗೆ 15ನೇ ವಚನ, ಮಗನೇ, ಅವರೊಡನೆ ದಾರಿಯಲ್ಲಿ ನಡೆಯಬಾರದು, ಅವರ ಮಾರ್ಗದಲ್ಲಿ ನೀನು ಹೆಜ್ಜೆ ಇಡಬಾರದು, ಅಂಥವರ ಸವಾಸವನ್ನೇ ಬಿಡಬಾರದು. ಅವರು ಕ್ರೈಸ್ತರೇ ಆಗಲಿ ಅಕ್ರೈಸ್ತರೇ ಆಗಲಿ ಯಾರೇ ಆಗಲಿ ಅಂಥವರನ್ನು ಕಂಡ ಅಂಥವರಿಂದ ದೂರವಿರಬೇಕು. ಇಂಥವರ ಮಾರ್ಗದಲ್ಲಿ ಅವ್ರ ಜೊತೆಲಿ ಹೋಗಬಾರ್ದು, ಅವ್ರ ಹೆಜ್ಜೆಟ್ಟಲ್ಲಿ ಕೂಡ ಇಡಬಾರ್ದು. 16ನೇ ವಚನ, ಅವರ ಕಾಲುಗಳು ಕೇಡನ್ನು ಹಿಂಬಾಲಿಸಿ ಓಡುವು, ಅವರು ರಕ್ತವನ್ನು ಸುರಿಸಲು ಆತುರಪಡಿಸುವು, ದೇವರು ನಮಗೆ ಕೊಟ್ಟಂತ ಕಾಲುಗಳು ಒಳ್ಳೆ ಕೆಲಸಕ್ಕೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಇರುವಂಥದ್ದು, ಆ ದೇವಾಲಯಕ್ಕೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಇರುವಂಥದ್ದು. ಆದರೆ ಅವರು ಏನ್ ಮಾಡ್ತಾ ಇದ್ದಾರೆ ಅಂತವರು ನಾನಾ ರೀತಿ ಅನ್ಯಾಯ ಮಾಡಿ ಕೇಡನ್ನು ಅವರಿಗೆ ಕೇಡನ್ನೇ ಬರ ಮಾಡಿಕೊಳ್ಳೋದಕ್ಕೋಸ್ಕರ ಅವರು ಓಡ್ತಾ ಇದ್ದಾರೆ. ಆದ್ರಿಂದ ನಾವು ಹಾಗೆ ಅವ್ರ ಜೊತೆಲಿ ಹೋಗಬಾರ್ದು. ಇನ್ನೊಬ್ಬರ ರಕ್ತ ಸುರಿಸಲು ಕೊಂದು ಕೊಲೆ ಮಾಡಿ ಹೊಡೆದೋ ಬಡ್ದೋ ಏನಾದರೂ ಸಂಪಾದನೆ ಮಾಡ್ತಾರೆ, ಅಂಥವ್ರ ಜೊತೆಲಿ ಕೂಡ ಹೋಗಬಾರ್ದು, ನಾಶಕ್ಕೆ ಹೋಗ್ತಾರೆ ಎಂಬುದಾಗಿ. 17, ಪಕ್ಷಿಗಳ ಕಣ್ಣೆದುರಿಗೆ ಬಲೆ ಒಡ್ಡುವುದು ವ್ಯರ್ಥ. ನೋಡಿ, ಒಂದು ಪಕ್ಷಿಗಳು ಹಾರಾಡ್ತಾ ಹೋಗ ಅದನ್ನು ಹಿಡಿಬೇಕು ಅಂತ ಬಲೆ ಒಡ್ಡಿದ್ರೆ ಏನಾಗ್ತದೆ, ಅದಕ್ಕೆ ಅದು ಗೊತ್ತಾಗ್ತದೆ ಖಂಡಿತವಾಗಿ ಇವ್ರು ನನ್ನ ಹಿಡಿತಾರೆ ಅಂತ. ಅದು ಬೇರೆ ದಾರಿಯಲ್ಲಿ ಏನಾಗ್ತದೆ, ಆ ದಾರಿಯನ್ನೇ ಬಿಟ್ಟು ಹೋಗ್ತಾರೆ. ಹಾಗೆ ಅಂಥವರಿಂದ ನಾವು ಬಿಟ್ಟು ಜೀವಿಸಬೇಕು. ಅವ್ರ ಸಹವಾಸವೇ ನಾವು ಮಾಡಬಾರದು. ನನ್ನ ಸ್ನೇಹಿತ, ನನ್ನ ಫ್ರೆಂಡು, ನನ್ನ ಫ್ರೆಂಡು ಅಂತ ಹೇಳ್ಕೊಂಡು ಹೋಗಲೇಬಾರದು. ಒಂದಲ್ಲ ಒಂದು ದಿವಸ ನಾನಾ ರೀತಿ ಕಷ್ಟ ಸಂಕಟ ದುಃಖಗಳನ್ನು ಅನುಭವಿಸಬೇಕಾಗ್ತದೆ. ಆಮೇಲೆ ಕಣ್ಣೀರು ಹಾಕೊಂಡು ಕೂತುಕೊಂಡು ಪ್ರಯೋಜನವಿಲ್ಲ ನನ್ನ ಸಹೋದರರೇ. ಆದ್ದರಿಂದ ಬಹಳ ಎಚ್ಚರವಿರಬೇಕು. 18ನೇ ವಚನ, ಇವರಾದರೂ ಸ್ವರಕ್ತವನ್ನು ಸುರಿಸಿಕೊಳ್ಳುವುದಕ್ಕೆ ಹೊಂಚು ಹಾಕುತ್ತಾರೆ. ನೋಡಿ, ಅವರಿಗೆ ನಮಗೆ ಇಂಥ ತೊಂದರೆ ಬರ್ತದೆ, ನಮ್ಮ ರಕ್ತವನ್ನು ಸುರಿಸ್ತಾರೆ, ನಾವು ಇನ್ನೊಬ್ಬರಿಗೆ ಮೋಸ ಮಾಡಿದರೆ ನಮಗೆ ಮೋಸ ಮಾಡ್ತಾರೆ, ನಾವು ಇನ್ನೊಬ್ಬರ ರಕ್ತವನ್ನು ಸುರಿಸಿದರೆ ನಮ್ಮ ರಕ್ತವನ್ನು ಅವರು ಸುರಿಸಿದರೆ ಅಂತ ಅವ್ರು ಹೇಳಿದರೆ ಕೇಳುವುದೂ ಇಲ್ಲ. ಅವರು ನಾಶಕ್ಕೆ ಹೋಗ್ತಾ ಇದ್ದಾರೆ. ಆ ಸ್ವಂತ ರಕ್ತ ಸುರಿಸಿದಾಗಲೇ ಗೊತ್ತಾಗುವುದು. ಆದ್ರಿಂದ ಯೌವನಸ್ಥರೇ ಬಹಳ ಎಚ್ಚರವಿರಬೇಕು. ಸ್ವಜೀವವನ್ನು ತೆಗೆದುಕೊಳ್ಳುವುದಕ್ಕೆ ಕಾದಿರುತ್ತಾರೆ. ನೋಡಿ, ನಮ್ಮ ಜೀವವೇ ಹೋಗ್ತದೆ, ನಾಶವಾಗ್ತದೆ ಎಂಬುದಾಗಿ ಅವರಿಗೆ ಗೊತ್ತಿಲ್ಲ. ಕಡೆಗೆ ಪೊಲೀಸ್ನವರ ಕೈಲಿ ಬೇರೆಯವರ ಕೈಲಿ ಗುಂಡೇಟು ತಿಂದುಕೊಂಡು ಹೊಡ್ತಾ ಬಡ್ತಾ ಕೈ ಕಾಲು ಮುಚ್ಚಿಕೊಳ್ಳೋದು, ಜೈಲಿಗೆ ಹೋಗೋದು, ಪೊಲೀಸರ ಕೈಲಿ ಒದೆ ತಿನ್ನುವುದು, ಕಣ್ಣೀರು ಹಾಕಿಸಿಕೊಳ್ಳೋದು, ಕೋರ್ಟು ಕಚೇರಿ ಕೇಸು ಇಂಥವೇ ಬರುವಂಥದ್ದು ಬಹಳ ಎಚ್ಚರದ ಬಂದ ಮೇಲೆ ಗೊತ್ತಾಗುವುದು ನನ್ನ ಸಹೋದರರೇ. ಆದ್ದರಿಂದ ದಯವಿಟ್ಟು ಇಂಥವರ ಒಂದು ವಿಚಾರಕ್ಕೆ ಸೇರಲೇಬಾರದು, ಅವ್ರ ಜೊತೆಲಿ ಹೋಗಬಾರ್ದು, ಕಾಲಿಡಬಾರ್ದು. ಅವರ ಸ್ನೇಹಚಾರವನ್ನೇ ಬಿಟ್ಟು ಪಕ್ಷಿ ಬಲೆಯಿಂದ ಹೇಗೆ ತಪ್ಪಿಸಿಕೊಂಡು ಹೋಗ್ತದೋ ಹಾಗೆ ಅಂಥ ಯವನಸ್ಥರಾದ ನನ್ನ ಸಹೋದರರೇ ದೂರ ಹೋಗಬೇಕು, ತಪ್ಪಿಸಿಕೊಂಡು ಹೋಗಬೇಕು. ಸೂರೆ ಮಾಡುವವರೆಲ್ಲರ ದಾರಿಯು ಹೀಗೆಯೇ ಸರಿ, ಕೊಳ್ಳೆಯು ಕೊಳ್ಳೆಗಾರರ ಜೀವವನ್ನೇ ಕೊಳ್ಳೆ ಮಾಡುವುದು. ಯಾರು ಇನ್ನೊಬ್ಬರಿಗೆ ಅನ್ಯಾಯ ಆದಾಗ ಮೋಸ ಮಾಡಿ ನಾನಾ ರೀತಿಯಲ್ಲಿ ಮೋಸ ಮಾಡ್ತಾರೋ ಅವರು ಕೂಡ ಮೋಸ ಹೋಗ್ತಾರೆ. ಅವರು ಅವರ ಜೀವವನ್ನು ಹೇಗೆ ತಕೊಳ್ತಾರೆ ಅಂತ ಗೊತ್ತಿಲ್ಲ, ಅವರ ಶರೀರಕ್ಕೆ ಅವರು ಹೇಗೆ ಕೇಡನ್ನು ಬರ ಮಾಡಿಕೊಳ್ತಾರೆ ಅಂತ ಗೊತ್ತಿಲ್ಲ. ಇದು ಇವತ್ತು ಕೂಡ ನಮ್ಮ ಕಣ್ಣೆದುರಲ್ಲಿ ಕಾಣ್ತಾ ಇದೆ, ಕಂಡು ಹೋಗಿದೆ, ಈಗಲೂ ಕೂಡ ಕಾಣ್ತಾ ಇದ್ದೇವೆ. ಆದುದರಿಂದ ಬಹಳ ಎಚ್ಚರ. ಹಾಲೆಲೂಯಾ. ಹಾಗೆ ಕೊಳ್ಳೆಯು ಕೊಳ್ಳೆಗಾರರ ಜೀವವನ್ನೇ ಕೊಳ್ಳೆ ಮಾಡುವುದು. ಯಾರು ಅನ್ಯಾಯ ಮಾಡ್ತಾರೋ ಅವರಿಗೆ ಅನ್ಯಾಯ ಮಾಡ್ತಾರೆ. ಯಾರು ಯಾವ ರೀತಿಯಲ್ಲಿ ದ್ರೋಹ ಬಗೆತಾರೆ ಇನ್ನೊಬ್ಬರಿಗೆ, ಅವರು ಅದೇ ರೀತಿಯಲ್ಲಿ ದ್ರೋಹವನ್ನು ಅನುಭವಿಸಬೇಕಾಗ್ತದೆ. ಅವರಿಗೆ ಅದು ಗೊತ್ತಾಗುವುದಿಲ್ಲ. ಆದ್ರಿಂದ ನನ್ನ ಸಹೋದರರೇ ಬಹಳ ಎಚ್ಚರ, ಇಂಥವರ ಸಹವಾಸವನ್ನು ಮಾಡಲು ಹೋಗಬಾರದು. 20ನೇ ವಚನ, ಜ್ಞಾನವೆಂಬಾಕೆಯು ಬೀದಿಗಳಲ್ಲಿ ಕೂಗುತ್ತಾಳೆ, ಚೌಕಗಳಲ್ಲಿ ದನಿಗೈಯುತ್ತಾಳೆ. ಜ್ಞಾನವೆಂಬಾಕೆ ಅಂದರೆ ದೇವರ ವಾಕ್ಯ. ಇದುವೇ ಇವತ್ತು ಏನಾಗಿದೆ, ದೇವರ ವಾಕ್ಯವನ್ನು ನನ್ನ ಮುಖಾಂತರ ನಿಮಗೆ ತಿಳಿಯಪಡಿಸುವಂಥದ್ದು ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಚೌಕಗಳಲ್ಲಿ ದನಿಗೈಯುತ್ತಾಳೆ, ಬೇಡ ಬೇಡ, ಬಿಟ್ಟು ಬಿಡಿ, ಇಂಥವರ ಸಹವಾಸ ಬೇಡ, ಈ ಮಾರ್ಗದಲ್ಲಿ ನೀವು ನಡೆಯಿರಿ ಎಂಬುದಾಗಿದೆ ವಚನಗಳು, ದೇವರ ವಚನಗಳು. ಜ್ಞಾನವೆಂಬಾಕೆ ಅಂದರೆ ಒಳ್ಳೆ ಒಂದು ತಾಯಿಯ ಮಾತಿಗೆ ಸಮಾನ. ಇವತ್ತು ನಾವು ದೇವರಿಗಿಂತ ಒಳ್ಳೆ ತಾಯಿ ನಮಗೆ ಯಾರೂ ಇಲ್ಲ. ಆದ್ರಿಂದ ಇಂಥ ಮಾತುಗಳು ದೇವರ ಮಾತಾಗಿದೆ. 21. ಪೇಟೆಯ ಅಗ್ರಸ್ಥಾನದಲ್ಲಿ ಊರ ಬಾಗಿಲಿನಲ್ಲಿಯೂ ಆಕೆಯು ನುಡಿಯುವುದೇನೆಂದರೆ, ಅಂದರೆ ಒಬ್ಬೊಬ್ಬರಿಗೆ ಟೌನ್ಗಳಲ್ಲಿ ಕೂಡ ಇಂಥದನ್ನು ನುಡಿಯವರಾಗಿದ್ದಾರೆ. ಊರಿನಲ್ಲಿ ಕೂಡ ದೇವರು ಯಾರನ್ನ ಪ್ರೀತಿ ಮಾಡ್ತಾರೋ, ಯಾರನ್ನ ಗದರಿಸ್ತಾರೋ, ಯಾರನ್ನ ಎಚ್ಚರಿಸ್ತಾರೋ ಅವರಿಗೆ ಸತ್ಯ ಸುವಾರ್ತೆಯನ್ನು ಅವರ ಕಿವಿಗೆ ಕೇಳುವ ಹಾಗೆ ಮಾಡ್ತಾ ಇದ್ದಾರೆ. ಇವತ್ತು ಉದಾಹರಣೆಗೆ ನನ್ನ ಮುಖಾಂತರ ನಿಮಗೆ ನೀವು ಯಾರ್ಯಾರು ಕೇಳ್ತಿರೋ, ತೆಕೊಳ್ತಿರೋ, ಬಿಡ್ತಿರೋ, ಅದು ದೇವರ ಪ್ರೀತಿ ಎಂದರೆ ದೇವರಿಗೆ ಖಂಡಿತವಾಗಿಯೂ ಯೋಹಾನ 3ನೇ ಅಧ್ಯಾಯ 16ನೇ ವಾಕ್ಯದಲ್ಲಿ ತನ್ನ ಶಿಷ್ಯರಿಗೆ ಯೋಹಾನ ಮುಖಾಂತರ ಹೇಳಿದ ಹಾಗೆ ಯಾರೊಬ್ಬರು ನಾಶವಾಗಬಾರದು ಎಂಬುದಾಗಿ ವಿಮೋಚನ ಕಾಂಡದಲ್ಲಿ ನಾವು ಓದುತ್ತೇವೆ. ನಾನಿದ್ದಲ್ಲಿಯೂ ನೀವು ಇರಬೇಕಂತ ಇಸ್ರಾಯೇಲರಿಗೆ ಹೇಳಿದ್ದಾರೆ. ಅದೇ ಪ್ರಕಾರ ಇವತ್ತು ದೇವರಿಗೆ ಯಾರ ಮೇಲೆ ಇಷ್ಟ ಇದೆಯೋ ಅವರಿಗೆ ಮಾತ್ರ ಸತ್ಯ ಸುವಾರ್ತೆಯನ್ನು ಕಿವಿಗೆ ಕೇಳಿಸ್ತಾರೆ. ಆಗ ನಾವು ಕೂಡ ದೇವರೊಂದಿಗೆ ಇರಬೇಕೆಂಬುದಾಗಿ ದೇವರ ಪ್ರೀತಿಯಾಗಿದೆ. ದೇವರ ನಮಗೆ ಸ್ತೋತ್ರವಾಗಲಿ. ಹಾಗೆ ಟೌನಲ್ಲಾಗಲಿ ಊರ ಬಾಗಿಲಿನಲ್ಲಾಗಲಿ ದೇವರ ಚಿತ್ತಾನುಸಾರ ದೇವರು ತಿಳಿಸುವವರಾಗಿದ್ದಾರೆ. ಹಾಗೆ ಮುಂದಿನ ವಚನ, ಮೂಢರೇ ಮೂಢತನವನ್ನು ಎಂದಿನ ತನಕ ನೀವು ಪ್ರೀತಿಸುವಿರಿ? ಧರ್ಮ ನಿಂದಕರು ನಿಂದಿಸುವುದಕ್ಕೆ ಎಷ್ಟು ಕಾಲ ಇಷ್ಟಪಡುವರು? ಒಂದು ವೇಳೆ ದೇವರ ಮಾತನ್ನು ಕೇಳಿಲ್ಲ ಅಂದ್ರೆ ಅವರು ಮೂಢರು ಎಂಬುದಾಗಿ ಜ್ಞಾನಿ ಸೊಲೊಮೋನನ ಮುಖಾಂತರ ದೇವರು ಹೇಳಿಸಿದ್ದಾರೆ. ದೇವರ ವಾಕ್ಯವನ್ನ ಕೇಳುವುದಾದರೆ ಅವರು ನೀತಿವಂತರು, ಅವರು ನಿತ್ಯ ಜೀವದ ಕಡೆಗೆ ಹೋಗ್ತಾ ಇದ್ದಾರೆ. ಆದರೆ ಮೂಢರು ಏನ್ ಮಾಡ್ತಾರೆ, ಒಳ್ಳೆ ಮಾತನ್ನು ಅವರು ಕೇಳುವುದೇ ಇಲ್ಲ, ಅವರಿಗೆ ಕೆಟ್ಟ ಇದುವೇ ಬೇಕು, ಕೆಟ್ಟತನವನ್ನೇ ಪ್ರೀತಿಸ್ತಾರೆ, ಅಂಥವರ ಸಹವಾಸವನ್ನೇ ಮಾಡ್ತಾರೆ. ಕೊನೆಗೆ ಹೋಗಿ ಬಹಳ ಕಷ್ಟ ಸಂಕಟ ದುಃಖಗಳಿಗೆ ಗುರಿಯಾಗ್ತಾರೆ. ಆಗ ಅವರು ತಿಳ್ಕೊಳ್ತಾರೆ, ಅಯ್ಯೋ ನನಗೆ ಒಂದ್ಸಲ ಇಂಥವ್ರು ಹೇಳಿದ್ರು, ಇಂಥ ಸುವಾರ್ತೆಯನ್ನು ಕೇಳಿದೆ, ಇಂಥವ್ರು ಬುದ್ಧಿ ಮಾತನ್ನು ಹೇಳಿದ್ರು, ನಾನು ಕೇಳಲಿಲ್ಲ, ನನಗೆ ಈ ರೀತಿ ಕಷ್ಟ ಸಂಕಟ ದುಃಖಗಳು ಬಂದು ಹೋಯಿತು ಎಂಬುದಾಗಿ ನುಡಿಯವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಧರ್ಮನಿಂದಕರು ನಿಂದಿಸುವುದಕ್ಕೆ ಎಷ್ಟು ಕಾಲ ಇಷ್ಟಪಡುವರು? ದೇವರ ವಾಕ್ಯ ಯಾರಿಗೂ ಬೇಡ, ದೇವರ ವಾಕ್ಯವನ್ನು ಯಾರು ನಿಂದನೆ ಮಾಡ್ತಾರೋ, ಅಸಡ್ಡೆ ಪಡ್ತಾರೋ, ಎಷ್ಟು ಕಾಲ? ಸ್ವಲ್ಪ ಸಮಯ ಮಾತ್ರ. ಕೇಳದಿದ್ದರೆ ಸರಿಯಾದ ಶಿಕ್ಷೆಯನ್ನು ಅನುಭವಿಸ್ತೀರಿ ಎಂಬುದಾಗಿ ಖಂಡಿತವಾಗಿಯೂ ಇದು ಕೂಡ ಇವತ್ತು ನಮ್ಮ ಕಣ್ಣು ಮುಂದೆಗೆ ನೆರವೇರ್ತಾ ಇದೆ. ಅದರಿಂದ ಬಹಳ ಎಚ್ಚರ.
ಜ್ಞಾನಹೀನರು ತಿಳುವಳಿಕೆಯನ್ನು ಎಷ್ಟರ ಮಟ್ಟಿಗೆ ಹಾಗೆ ಮಾಡುವರು? ಒಂದು ವೇಳೆ ದೇವರು ಪ್ರತಿಯೊಬ್ಬರಿಗೆ ಹೇಗೆ ಎಷ್ಟೆಷ್ಟು ಜ್ಞಾನವನ್ನು ಕೊಡಬೇಕೋ ಕೊಟ್ಟಿದ್ದಾರೆ, ಅಂಥವರಿಗೆ ತಿಳಿಯಪಡಿಸ್ತಾ ಇದ್ದಾರೆ. ಒಂದು ವೇಳೆ ಎಷ್ಟು ದಿವಸ ನೀವು ನನ್ನ ವಾಕ್ಯವನ್ನು ಹಾಗೆ ಮಾಡ್ತೀರಿ? ಸ್ವಲ್ಪ ದಿವಸ ಆಮೇಲೆ ನಾನು ಹೇಳಿದಂಥ ಮಾತು ನಿಮ್ಮ ಕಿವಿಗೆ ಬರ್ತದೆ, ನೀವು ಆಗ ತಿಳ್ಕೊಳ್ತೀರಿ ಎಂಬುದಾಗಿ ದೇವರ ವಾಕ್ಯ ತಿಳಿಸಲ್ಪಡ್ತದೆ. ಆದ್ರಿಂದ ಮತ್ತೆ ದೇವರು ಎಚ್ಚರಿಸ್ತಾ ಇದ್ದಾರೆ. 23ನೇ ವಚನ, ನನ್ನ ಗದರಿಕೆಯನ್ನು ಕೇಳಿ ತಿರುಗಿಕೊಳ್ಳಿರಿ, ಇಗೋ ನಿಮ್ಮ ಮೇಲೆ ನನ್ನ ಆತ್ಮವನ್ನು ಸುರಿಸಿ ನನ್ನ ಮಾತುಗಳನ್ನು ನಿಮಗೆ ತಿಳಿಯಪಡಿಸುವೆನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಗದರಿಕೆಯನ್ನು ಕೇಳಿ, ನಾನು ನಿಮ್ಮನ್ನು ಗದರಿಸ್ತೇನೆ, ಬೈತೇನೆ, ಆದ್ರಿಂದ ಏನ್ ಮಾಡ್ತಿದ್ದೇನೆ, ನೀವು ದಯವಿಟ್ಟು ನನ್ನ ಮಾತಿಗೆ ಕಿವಿಗೊಡಿ, ನಾಶಕ್ಕೆ ಹೋಗಬೇಡಿ, ಹಾಳಾಗಬೇಡಿ, ಶಿಕ್ಷೆಯನ್ನು ಅನುಭವಿಸಬೇಡಿ ಎಂಬುದಾಗಿ. ಇಗೋ ನಿಮ್ಮ ಮೇಲೆ ನನ್ನ ಆತ್ಮವನ್ನು ಸುರಿಸಿ ಅಂದರೆ ಇವತ್ತು ಈ ಸತ್ಯ ಸುವಾರ್ತೆಯನ್ನು ಯಾರು ಕೇಳ್ತಾರ, ಯಾರು ಕೇಳಿಸ್ತಾರ, ಯಾರು ಬದಲಾಗ್ತಾರೋ ಅವರ ಮೇಲೆ ದೇವರಿಗೆ ಬಹಳ ಪ್ರೀತಿ ಇದೆ. ಯಾರು ದೇವರ ವಾಕ್ಯವನ್ನು ಪ್ರೀತಿಸ್ತಾರೋ, ಯಾರು ಜ್ಞಾನವನ್ನು ತಂದುಕೊಳ್ತಾರೋ, ಯಾರು ಬಿಗಿಯಾಗಿ ಹಿಡ್ಕೊಳ್ತಾರೋ ಅಂಥವರ ಮೇಲೆ ದೇವರ ಆತ್ಮ ಇರುತ್ತದೆ. ನನ್ನ ಮಾತುಗಳನ್ನು ನಿಮಗೆ ತಿಳಿಯಪಡಿಸುವೆನು. ಇದೇ ನನ್ನ ಮುಖಾಂತರ ಇವತ್ತು ಮಾತ್ರ ದೇವರ ಸತ್ಯ ಸುವಾರ್ತೆಯನ್ನು ನಿಮಗೆ ಎಚ್ಚರಿಸ್ತಾ ಇರುವುದು ನನ್ನ ಸಹೋದರ ಸಹೋದರಿಯರೇ. ಖಂಡಿತವಾಗಿ ನಾನು ಈ ಹಿಂದೆ ಕೂಡ ಹೇಳಿದ್ದೇನೆ, ನಾನು ಬುದ್ಧಿವಂತನಾಗಿ ಹೇಳ್ತಾ ಇಲ್ಲ. ಒಂದು ಸಮಯದಲ್ಲಿ ನನ್ನ ಯೌವನದಲ್ಲಿ ಬಹಳ ಗರ್ವ, ಅಹಂಕಾರ, ಹಠವನ್ನ, ಇನ್ನೊಬ್ಬರಿಗೆ ಮೋಸ, ದಗ, ಅನ್ಯಾಯ ಮಾಡಿ ಬಹಳ ಶಿಕ್ಷೆಯನ್ನು ನಾನು ಅನುಭವಿಸಿದ್ದೇನೆ. ಮಣ್ಣಿಗೆ ಮಣ್ಣಾಗಿ, ಧೂಳಿಗೆ ಧೂಳಾಗಿ ಹೋಗಿ 30 ವರ್ಷ ಆಗಬೇಕಾಗಿತ್ತು. ಕೊನೆಯ ಸಮಯದಲ್ಲಿ ದೇವರು ನನ್ನನ್ನು 3 ಸಲ ಮರಣದ ಪಾಶದಿಂದ ಎಬ್ಬಿಸಿದರು. ಆಮೇಲೆ ಕೇರಳಕ್ಕೆ ಕಳುಹಿಸಿ ದೇವರ ವಾರ್ತೆ ಸಿಕ್ಕುವಂತಾಯಿತು. ಹಿರಿಯರ ಮುಖಾಂತರ, ಕಿರಿಯರ ಮುಖಾಂತರ ಒಳ್ಳೆ ಮಾತುಗಳು ಬಂದವು. ಸಂಪೂರ್ಣವಾಗಿ ದೇವರ ವಾಕ್ಯಗಳನ್ನು ಓದಿ ತಿಳಿದುಕೊಂಡು ಈಗ ಯಾರ್ಯಾರಿಗೆ ಕೇಳಬೇಕು ಅಂಥವರಿಗೆ ಇವತ್ತು ಸಾಕ್ಷಿಯನ್ನಾಗಿ ಮಾರ್ಪಡಿಸಿದ್ದಾರೆ. ಅದು ಮಾತ್ರವಲ್ಲ, ಈ ಮಾರ್ಚ್ 1ರಿಂದ ಯೂಟ್ಯೂಬ್ ಮೂಲಕವೂ ಕೂಡ ದೇವರ ಸಂದೇಶವನ್ನು ಸಾರುವಂಥ ಒಂದು ಭಾಗ್ಯವನ್ನು ನನಗೆ ಅನುಗ್ರಹಿಸಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನು ಕೇಳಿ ನೀವು ಬದಲಾಗುವುದಾದರೆ, ನೀವು ಕೇಳುವುದಾದರೆ ಖಂಡಿತವಾಗಿ ದೇವರ ಪ್ರೀತಿ, ದೇವರ ಆತ್ಮ ನಿಮ್ಮಲ್ಲಿ ಇದೆ. ಅದಕ್ಕೆ ಇವತ್ತು ದೇವರು ನನ್ನ ಮೂಲಕ ನಿಮ್ಮನ್ನು ತಿಳಿಯಪಡಿಸ್ತಾ ಇದ್ದಾರೆ, ಎಚ್ಚರಿಸ್ತಾ ಇದ್ದಾರೆ. ಯೌವನಸ್ಥ ನನ್ನ ಸಹೋದರ ಸಹೋದರಿಯರೇ, ಆದ್ದರಿಂದ ದಯವಿಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಿರಿ, ಆಶೀರ್ವಾದವನ್ನು ಹೊಂದಿಕೊಳ್ಳಿರಿ. 24ನೇ ವಚನ, ನಾನು ಕರೆದಾಗ ನೀವು ತಿರಸ್ಕರಿಸಿದ್ದೀರಿ. ಇದುವೇ ಇವತ್ತು ಕರೆಯುವಂಥದ್ದು. ಆ ಕೆಟ್ಟವರ ಮೂಢರ ಸಹವಾಸವನ್ನ ಬಿಡಿ, ನನ್ನ ಮಾತನ್ನ ಕೇಳಿ ಆಶೀರ್ವಾದ ಹೊಂದಿಕೊಳ್ಳಿರಿ ಎಂಬುದಾಗಿ. ಇಗೋ ನಿಮ್ಮ ಕರೆದಾಗ ತಿರಸ್ಕರಿಸಿದ, ಕೈ ಚಾಚಿದರೂ ಯಾರು ಗಮನಿಸಲಿಲ್ಲ. ನಾನು ಕೈ ಚಾಚಿ ನಿಮ್ಮನ್ನು ಕರೀತಾ ಇದ್ದೇನೆ. ಯೆಶಾಯ 65ನೇ ಅಧ್ಯಾಯ 1-2 ವಚನಗಳನ್ನು ಓದುವಾಗ ಹಿಂದೆ ಇಸ್ರಾಯೇಲರನ್ನು ಕೂಡ ಯೆಶಾಯನ ಮುಖಾಂತರ ದೇವರು ಅದನ್ನು ಹೇಳಿದರು, ಕೈ ಚಾಚಿನ ದಿನವಿಡೀ ನಿಮ್ಮನ್ನು ಕರೆದೆ ಎಂಬುದಾಗಿ. ಹಾಗೆ ಇವತ್ತು ಕೂಡ ದೇವರ ವಾಕ್ಯವನ್ನ, ದೇವರಿಗೆ ಯಾರ ಮೇಲೆ ಪ್ರೀತಿ ಇದೆಯೋ ಅವರಿಗೆ ಸತ್ಯ ಸುವಾರ್ತೆಯನ್ನು ತಿಳಿಯಪಡಿಸಿ ದೇವರು ಕರೀತಾ ಇದ್ದಾರೆ. ಬನ್ನಿ, ಅವರ ಸಂಗಡ ಬೇಡ, ಕೆಟ್ಟವರ ಸಂಗಡ ಬೇಡ, ಇದುವೇ ಸರಿಯಾಗಿ ನನ್ನ ಬಳಿಗೆ ನೀವು ಬನ್ನಿರಿ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 25ನೇ ವಚನ, ನನ್ನ ಬುದ್ಧಿವಾದವನ್ನು ಲಕ್ಷ್ಯಕ್ಕೆ ತಾರದೆ ನನ್ನ ತಿದ್ದುಪಾಟನ್ನು ಬೇಡವೆಂದು ತಳ್ಳಿಬಿಟ್ಟಿದ್ದೀರಿ. ಇಷ್ಟೊಂದು ಶಾಂತಿ ಸಮಾಧಾನದ ನಿಮ್ಮನ್ನು ಹೇಳಿದ್ರು, ಬುದ್ಧಿವಾದ ಹೇಳಿದ್ರು, ಬೇಡವೆಂದು ನೀವು ಏನ್ ಮಾಡ್ತಾ ಇದ್ದೀರಿ? ತಳ್ಳಿ ಬಿಡ್ತಾ ಇದ್ದೀರಿ. ಖಂಡಿತವಾಗಿ ತೊಂದರೆ ಇದೆ, ಬೇಡ, ನನ್ನ ಮಾತನ್ನು ಕೇಳಿ ನನ್ನ ಬಳಿಗೆ ಬನ್ನಿರಿ ಎಂಬುದಾಗಿ ದೇವರು ಕರೀತಾ ಇದ್ದಾರೆ. 26, ಆದ ಕಾರಣ ಬಿರುಗಾಳಿಯಂತೆ ಅಪಾಯವು, ತುಫಾನಿನಂತೆ ಆಪತ್ತು ಬಂದು ನಿಮಗೆ ಶ್ರಮ ಸಂಕಟಗಳು ಸಂಭವಿಸುವಾಗ. ನನ್ನ ಮಾತನ್ನು ಕೇಳದೆ ಹೋದರೆ ನಾನಾ ರೀತಿ ಇವತ್ತು ಚಂಡಮಾರುತ, ಬಿರುಗಾಳಿ, ಸುನಾಮಿ ಬಂದು ಯಾವ ರೀತಿ ಬಡ್ಕೊಂಡು ಹೋಗ್ತದೋ ಅದೇ ರೀತಿ ನಿಮ್ಮ ಜೀವಮಾನವುಗಳು ಕೂಡ ಏನಾಗ್ತದೆ, ನಾನಾ ರೀತಿ ಕಷ್ಟ ಸಂಕಟಗಳು ದುಃಖಗಳು ನಿಮಗೆ ಬಂದೇ ಬರುತ್ತದೆ ನನ್ನ ಮಾತನ್ನು ಕೇಳದೆ ಹೋದರೆ ಎಂಬುದಾಗಿ. 27ನೇ ವಚನ, ನಿಮ್ಮ ಅಪಾಯದಲ್ಲಿ ನಾನು ನಗುವೆನು, ಆಗ ನಾನು ನಿಮ್ಮನ್ನು ನೋಡಿ ನಗುತ್ತೇನೆ. ಬನ್ನಿ ಬನ್ನಿ ಅಂತ ಕೈ ಚಾಚಿ ಕರೆದೆ, ಬುದ್ಧಿವಾದವನ್ನು ಹೇಳದೆ, ಇವತ್ತು ಕಷ್ಟ ಸಂಕಟ ದುಃಖದಲ್ಲಿ ಇದ್ದೀರಲ್ಲ, ನನ್ನ ಮಾತನ್ನು ಕೇಳಲಿಲ್ಲ ಅಂತೇಳಿ ದೇವರ ಸಮಯದಲ್ಲಿ ನಗುತ್ತಾನಂತೆ. ನಿಮ್ಮ ಆಪತ್ತಿನಲ್ಲಿ ಪರಿಹಾಸ್ಯ ಮಾಡುವೆನು, ನಿಮ್ಮ ಕಷ್ಟ ಸಂಕಟ ದುಃಖದಲ್ಲಿ ಗೇಲಿ ಮಾಡ್ತೇನೆ. ಇವತ್ತು ವೈರಿಗಳು ನಾವು ಕೆಟ್ಟು ಹೋದಾಗ ನಮ್ಮನ್ನು ನೋಡಿಕೊಂಡು ಯಾವ ರೀತಿ ಗೇಲಿ ಮಾಡ್ತಾರೋ ಅದೇ ರೀತಿ ನಾನು ನಿಮ್ಮನ್ನು ಗೇಲಿ ಮಾಡುವೆನು ಆ ಸಂದರ್ಭದಲ್ಲಿ ಎಂಬುದಾಗಿ ದೇವರ ಮಾತಾಗಿದೆ. 28, ಆಗ ಅವರು ನನಗೆ ಮೊರೆ ಇಟ್ಟರು, ನಾನು ಉತ್ತರ ಕೊಡೇನು. ಆಗ ನಾ ಎಷ್ಟೇ ಮೊರೆ ಇಟ್ಟರು, ದೇವರೇ ದೇವರೇ ಯಾಕಾಯ್ತು, ಕ್ಷಮಿಸು ಕ್ಷಮಿಸು ಅಂತ ಹೇಳಿದ್ರು ಉತ್ತರ ಕೊಡುವುದಿಲ್ಲ. ಯಾಕೆಂಬಂದ್ರೆ ಸಮಯ ಮೀರಿ ಹೋಯಿತು, ಹೇಳಿ ಹೇಳಿ ಸಾಕಾಯಿತು. ನನ್ನ ಪ್ರವಾದಿಗಳನ್ನು, ಬೋಧಕರುಗಳನ್ನು, ಸಾಕ್ಷಿಗಳನ್ನು ತಡ ಮಾಡದೆ ಅವರಿಗೆ ಸಾವಕಾಶ ಕೊಡದೆ ನಿಮ್ಮ ಬಳಿಗೆ ನಾನು ಕಳಿಸುತ್ತಾ ಬಂದೆ. ಅವರು ನುಡಿದ ಮಾತು ನನ್ನ ಮಾತಾಗಿದೆ, ನೀವು ಅವರ ಮಾತಿಗೆ ಬೆಲೆ ಕೊಡಲಿಲ್ಲ, ಸತ್ಯ ಸುವಾರ್ತೆಯನ್ನು ಕೊಡಲಿಲ್ಲ. ಈ ಸುಳ್ಳು ಬೋಧಕರುಗಳು ಅಥವಾ ಈ ನಾನಾ ರೀತಿ ಕೆಟ್ಟು ಹೋದಂಥವರ ಸಹವಾಸವನ್ನು, ಮೂಢರ ಸಹವಾಸವನ್ನು ಮಾಡಿದ್ದೀರಿ. ಆದರೂ ನೀವು ಏನು ಮಾಡಿದ್ದೀರಿ? ನಿಮ್ಮ ಮಾತಿಗೆ ಆ ಸಮಯದಲ್ಲಿ ನಾನು ಉತ್ತರ ಕೊಡುವುದೇ ಇಲ್ಲ. ನನ್ನನ್ನು ಆತುರದಿಂದ ಹುಡುಕಿದರೂ ನಾನು ಕಾಣಸಿಗೇನು. ಆಗ ಎಷ್ಟೇ ಪ್ರಾರ್ಥನೆ ಮಾಡಿದ್ರು, ಏನು ಮಾಡಿದ್ರು ಕೂಡ ನಾನು ನಿಮಗೆ ಸಿಕ್ಕುವುದೇ ಇಲ್ಲ. ಒಂದು ಸಮಯ ಇತ್ತು, ಕೈ ಚಾಚಿ ಕರೆದೆ ಕರೆದೆ ಕರೆದೆ, ಬುದ್ಧಿವಾದ ಹೇಳ್ದೆ ಹೇಳ್ದೆ, ತಿಳಿಸಿದೆ ತಿಳಿಸಿದೆ ತಿಳಿಸಿದೆ. ನೀವು ಮೂಢರಾಗಿದ್ದೀರಿ, ಗರ್ವ ಅಹಂಕಾರದಿಂದ ಹೊರ ಬರಲಿಲ್ಲ. ಆದ್ರಿಂದ ನಿಮ್ಮ ಪ್ರಾರ್ಥನೆಗೆ ನಾನು ಉತ್ತರವನ್ನು ಕೊಡುವುದೇ ಇಲ್ಲ. 29ನೇ ವಚನ, ಯಾಕೆಂದರೆ ಯೆಹೋವನ ಭಯಭಕ್ತಿಗೆ ಮನಸ್ಸಿಲ್ಲದ ತಿಳುವಳಿಕೆಯನ್ನು ಹಗೆ ಮಾಡಿದರು.
ನೋಡಿ, ಆ ಸಮಯದಲ್ಲಿ ತಿಳುವಳಿಕೆ ಏನ್ ಮಾಡಿದ್ರು? ದೇವರ ಮೇಲೆ ಮನಸ್ಸಿಡದೆ ಎಷ್ಟೇ ಹೇಳಿದ್ರು ಕೂಡ ಭಯಭಕ್ತಿ ಇಲ್ಲ, ನನ್ನ ಮಾತನ್ನ ನೀವು ಹಾಗೆ ಮಾಡಿದ್ದೀರಿ. ಇಸ್ರಾಯೇಲರಿಗೆ ಕೂಡ ಬಂದಿದ್ದು ಅದೇ. 40 ವರ್ಷಗಳ ಕಾಲ ಮೋಶೆಯ ಮುಖಾಂತರ 20 ವರ್ಷದ ಮೇಲ್ಪಟ್ಟವರು ತಿಳಿಸಿದ್ರು, ತಿಳಿಸಿದರು, ತಿಳಿಸಿದರು, ತಿಳಿಸಲಿಲ್ಲ. ಐಗುಪ್ತ ದೇಶದಲ್ಲಿ ಅವರಿಗೆ ಬರಮಾಡಿದಂತ 13 ಶಿಕ್ಷೆಯನ್ನು ಕೂಡ ನೋಡಿದ್ರು. ಅಂತ ಕೆಂಪು ಸಮುದ್ರದ ನೀರನ್ನು ಅಡ್ಡ ಗೋಡೆನಾಗಿ ನಿಲ್ಲಿಸಿ ಇಸ್ರಾಯೇಲರನ್ನು ದಾಟಿಸಿದ್ರು. ಐಗುಪ್ತ ದೇಶದವರನ್ನು ಮುಚ್ಚಿದ್ರು. ಆದರೂ ಕೂಡ ಅವರು ದೇವರ ಮೇಲೆ ಗೊಣಗುಟ್ಟಿದ್ರು. ಮೋಶೆ ಎಷ್ಟು ಬುದ್ಧಿವಾದ ಹೇಳಿದ್ರು ಕೇಳಿಲ್ಲ. ಕಡೆಗೆ ಬಹಳ ಕಷ್ಟ, ಸಂಕಟ, ದುಃಖಗಳನ್ನು ಅನುಭವಿಸಿದ್ರು. ಹಾಗೆ 6 ಲಕ್ಷ 20 ವರ್ಷದ ಮೇಲ್ಪಟ್ಟ ಗಂಡಸರಲ್ಲಿ ಬರೀ ಇಬ್ಬರು ಮಾತ್ರ ಕಾನಾನ್ ದೇಶ ಸೇರಿದರೆಂಬುದಾಗಿ ತಿಳಿದುಕೊಂಡಿದ್ದೇವೆ. ಯೆಹೋಶುವ, ಕಾಲೇಬ ಮಾತ್ರ. ಬಾಕಿ 5,99,998 ಜನ ಔಟ್ ಆಗಿ ಹೋದರು. ಇವತ್ತು ಕೂಡ ದೇವರ ಮಾತನ್ನು ಯಾರು ಅಸಡ್ಡೆ ಮಾಡ್ತಾರೋ, ಕೇಳ್ತಾರೋ, ಇದು ಕೇಳೋದಿಲ್ವೋ, ಎಷ್ಟು ತಿಳಿಸಿದರು ಮಾಡಿದ್ರು ಕೂಡ ಗರ್ವ ಅಹಂಕಾರದಲ್ಲಿ ನಡೀತಾರೋ, ಶಿಕ್ಷೆಯನ್ನು ಅನುಭವಿಸಿ ಅನುಭವಿಸಬೇಕಾಗ್ತದೆ. ಆ ಕಷ್ಟಗಳು ಬಂದಾಗ ಎಷ್ಟೇ ಪ್ರಾರ್ಥನೆ ಮಾಡಿದರೂ ದೇವರು ಉತ್ತರ ಕೊಡುವುದಿಲ್ಲ. ಆದ್ದರಿಂದ ತಂದೆ ತಾಯಿಗಳಾದ ಹಿರಿಯರಾದ ನಾವುಗಳು ಆದಷ್ಟು ಯೌವನಸ್ಥ ಹುಡುಗ ಹುಡುಗಿಯರನ್ನು ಎಚ್ಚರಿಸಬೇಕು, ಪ್ರೀತಿಸಬೇಕು. ಅವರಿಂದ ಏನೇ ಬೈಗಳ ಬರಲಿ, ಏನೇ ಬರಲಿ, ಅವರಿಗೆ ಬುದ್ಧಿವಾದವನ್ನು ಹೇಳ್ತಾ ಬರಬೇಕು. ಕೇಳಿದರೆ ಆಶೀರ್ವಾದವನ್ನು ಹೊಂದಿಕೊಳ್ತಾರೆ, ಕೇಳದಿದ್ದರೆ ದೇವರೇ ಅವರನ್ನು ವಿಚಾರಿಸುವವರಾಗಿದ್ದಾರೆ. ದೇವರಿಗೆ ಅವರು ಉತ್ತರ ಕೊಟ್ಟೇ ಕೊಡಬೇಕಾಗಿದೆ. ಆದ ನನ್ನ ಸಹೋದರ ಸಹೋದರಿಯರೇ, ಬಹಳ ಎಚ್ಚರದಿಂದ ಯೌವನಸ್ಥರನ್ನ ನಾವು ನಡೆಸುವವರಾಗಬೇಕು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಿದ್ದೀರಿ. ಒಂದು ವೇಳೆ ಯೌವನಸ್ಥರಾದವರು ಇದನ್ನು ಕೇಳಿ ತಪ್ಪಿ ಹೋಗಿದ್ದರೂ ಕೂಡ ಅವರನ್ನು ಕ್ಷಮಿಸಿರಿ, ಆಶೀರ್ವದಿಸಿರಿ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣೆ. ಹಾಗೆ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು. ನಿಮ್ಮೆಲ್ಲರನ್ನು ದೇವರು ಆಶೀರ್ವದಿಸಲಿ, ಕ್ಷಮಿಸಲಿ.